ಹಾಯ್ ಹಲೋ ಹಾಯ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. So ಇವತ್ತಿನ ಒಂದು ವಿಡಿಯೋ ಏನು ಮಾಡ್ತಾ ಇದ್ದೇನೆ ಅಂದರೆ, ಸೊ ನೋಡಿ ಬಂಧುಗಳೇ, ಈಗಿನ ಒಂದು ಜನ್ರೇಷನಲ್ಲಿ ನಾವು ಕೆಲವೊಂದು ಸ್ಟೋರಿಗಳು ಅಂದರೆ ಹಿರಿಯರು ಹೇಳಿದಂಥ ಮಾತುಗಳಾಗಿರ್ಬೋದು, ಕೆಲವೊಂದು ತತ್ವಗಳಾಗಿರ್ಬೋದು ಸರಿ ಅಂತ ಸೊ ಅನ್ನಿಸ್ತಾ ಇರುತ್ತೆ ಕೆಲವೊಂದು ಸಾರಿ ಕೆಲವು ಸಮಯ ಸಂದರ್ಭಗಳು. ಅದೇ ಅಂತ ಕೆಲವು ಸಂದರ್ಭಗಳು ಕೆಲವುಗಳ ಟೈಮಲ್ಲೂ ಕೂಡ ಎದುರಾಗುತ್ತೆ. ಸೊ ಅಂಥ ಸಮಯಗಳಲ್ಲಿ ನಾವೇನು ಮಾಡ್ತೀವಿ, ಒಳ್ಳೆಯ ವ್ಯಕ್ತಿಗಳನ್ನು ಕೂಡ ಕಳ್ಕೊಳ್ಳುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ಒಂದೇ ಒಂದು ಇವತ್ತಿನ ಒಂದು ಸ್ಟೋರಿ ಏನಪ್ಪ ಅಂದರೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಸೊ ಅಂತ ನಾವು ತಿಳಿದುಕೊಳ್ತಾ ಸೊ ನೋಡೋಣ ಸ್ಟೋರಿಯ ಒಂದು ಹಿನ್ನೆಲೆ ಏನಿರುತ್ತೆ. ಒಬ್ಬ ರಾಜ ಇರ್ತಾನೆ ಬಂಧುಗಳೇ. ಒಬ್ಬ ರಾಜ ಮಂತ್ರಿಯೊಂದಿಗೆ ಕಾಡಲ್ಲಿ ಹೋಗ್ತಾ ಇರ್ತಾನೆ. ಸೊ ಕಾಡಲ್ಲಿ ಹೋಗ್ತಾ ಇರುವಾಗ ಸೊ ಆಕಸ್ಮಿಕವಾಗಿ ಆ ರಾಜನಿಗೆ ಕೈಗೆ ಏಟಾಗ್ಬಿಡುತ್ತೆ. ಕೈಗೆ ಏಟಾದಾಗ ಕೈನಲ್ಲಿ ಬೆರಳಲ್ಲಿ ರಕ್ತ ಸುರಿತಾ ಇರುತ್ತೆ. ಆಗ ರಕ್ತ ಸುರಿಯುವಾಗ ಟೈಮಲ್ಲಿ ರಾಜ ನೋವು ಅನುಭವಿಸ್ತಾ ಇರುವ ಟೈಮಲ್ಲಿ ಸೊ ಆಗ ಮಂತ್ರಿಯವರು ಸೊ ಸಾಮಾನ್ಯ ಒಂದು ಸರಳ ರೀತಿಯಿಂದ ಹೋಗ್ಲಿ ಬಿಡಿ ರಾಜರೇ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಡ್ತಾನೆ. ಸೊ ನೋಡಿ, ಈ ಒಂದು ಮಾತಿನಿಂದ ಏನಾಗುತ್ತೆ ಅಂದರೆ, ನೋಡಿ ಎಷ್ಟು ಸರಳವಾಗಿ ತಗೊಂತಾನೆ ಈ ಮಂತ್ರಿ. ನನಗೆ ಗಾಯ ಆಗಿ ರಕ್ತ ಸುರಿತಾ ಇದೆ, ಈ ಮಂತ್ರಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತೇಳಿ ಎಷ್ಟು ಸರಳವಾಗಿ ಹೇಳ್ತಾನೆ ಅಂತ ಹೇಳ್ತಾ ಆ ಮಂತ್ರಿನ ಏನು ಮಾಡ್ತಾನೆ, ತನ್ನ ಜೊತೆ ಬರೋದನ್ನ ನಿಲ್ಲಿಸಿ ನಿನ್ನ ಮನೆ ಕಡೆಗೆ ಹೋಗ್ಬಿಡು ಅಂತೇಳಿ, ನಿನ್ನ ಪದವಿಯಿಂದ ತೆಗೆದುಹಾಕಿಬಿಟ್ಟಿದ್ದೀನಿ ಅಂತೇಳಿ ಮನೆಗೆ ದಾರಿಗೆ ಕಳಿಸ್ತಾನೆ. ಆಗ ರಾಜ ಮತ್ತೆ ಮುಂದೆ ಒಬ್ಬರೇ ಹೋಗ್ತಾ ಇರ್ತಾರೆ. ಒಬ್ಬರೇ ಹೋಗುವಂಥ ಸಮಯದಲ್ಲಿ ಸೊ ಮುಂದೆ ಹೋಗ್ತಾ ಹೋಗ್ತಾ ಈ ನೋಡಿರ್ಬೋದು ಕಾಡಲ್ಲಿ ಈ ಕಾಡು ಮನುಷ್ಯರು ಬರ್ತಾರೆ, ಅಟ್ಯಾಕ್ ಆಗಿಬಿಡ್ತಾರೆ, ಸುತ್ತ ಒರಿತಾರೆ ರಾಜನ ಸುತ್ತೊಂದು. ಸುತ್ತೋದಾಗ ರಾಜನಿಗೆ ಗಾಬರಿ ಆಗುತ್ತೆ, ಶಾಕ್ ಆಗುತ್ತೆ. ಯಾಕಂದರೆ ನಾಡಲ್ಲಿರುವಂಥ ರಾಜ ಈ ಕಾಡಿಗೆ ಬಂದಾಗ ಕಾಡು ಮನುಷ್ಯರದೇ ಅವ್ರದ್ದು ಒಂದು ಆಳ್ವಿಕೆ ಇರುತ್ತೆ ಅಲ್ಲಿ. ಸೊ ಹಾಗಾಗಿ ಕಾಡು ಮನುಷ್ಯರು ಸುತ್ತುವರೆದಾಗ ಅವನನ್ನು ಹಿಡ್ಕೊಂಡು ಸೊ ತಮ್ಮ ಒಂದು ಕಾಡು ದೇವತೆ ಅಂತ ಇರ್ತಾರಲ್ವಾ, ಸೊ ಕಾಡು ದೇವತೆಗೆ ಇನ್ನೇನು ಬಲಿ ಕೊಡಬೇಕಂತ ಅನ್ನುವಷ್ಟರಲ್ಲಿ ಸೊ ಆಗ ಅಲ್ಲಿನ ಒಂದು ನಿಯಮಗಳು ಏನಿರುತ್ತೆ ಅಂದರೆ, ಆ ಬಲಿ ಕೊಡೋಕೆ ಮುಂಚೆ ಪೂರ್ವದಲ್ಲಿ ಆ ವ್ಯಕ್ತಿಗೆ ಗಾಯ ಆಗಿರಬಾರ್ದು ಅಂತ ಒಂದು ಆದೇಶ ಇರುತ್ತೆ. ಸೊ ಆ ಪ್ರಕಾರವಾಗಿ ನೋಡಿ ಆ ವ್ಯಕ್ತಿಯ ಕೈ ಬೆರಳು ಗಾಯ ಆಗಿ ರಕ್ತ ಸುರಿತಾ ಇರೋದನ್ನ ಅಲ್ಲಿ ನೋಡಿರ್ತಾರೆ. ಸೊ ಹಾಗಾಗಿ ಈ ವ್ಯಕ್ತಿ ಬೇಡ, ಯೋಗ್ಯ ಅಲ್ಲ ಅಂತೇಳಿ ಕಳಿಸ್ಬಿಡ್ತಾರೆ ಆತನಿಗೆ. ನೋಡಿ, ಆ ಮಂತ್ರಿ ಹೇಳಿದ ಒಂದು ಮಾತು ಸರಳತೆಯಿಂದ ಸೊ ಇವತ್ತಿನ ಆ ಒಂದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿದಂಥ ಮಂತ್ರಿ ಸೊ ಇವತ್ತೇನಾಯ್ತಂದ್ರೆ, ಒಂದು ವೇಳೆ ಗಾಯ ಆಗಿರಲಿಲ್ಲ ಅಂದರೆ ಇವತ್ತು ಆ ಒಂದು ಕಾಡು ದೇವತೆಗಳಿಗೆ ಸೊ ಆಹುತಿ ಆಗ್ತಾ ಇದ್ರು. ಸೊ ಹಾಗಾಗಿ ಯಾರೇ ಆಗಲಿ ಯಾವುದೇ ವಿಷಯಗಳಾಗಲಿ ಗಂಭೀರವಾಗಿ ಪರಿಗಣನೆ ಮಾಡಬೇಡಿ, ಸರಳ ರೀತಿಯಿಂದ ಸೊ ಅವಲೋಕನ ಮಾಡಿ, ಸರಳ ರೀತಿಯಲ್ಲಿ ತೆಗೆದುಕೊಳ್ಳಿ. No tension, be happy, no BP ಅಂತ ಹೇಳ್ತಾ ಸೊ ಇವತ್ತಿನ ಒಂದು ಆ ಸ್ಟೋರಿ ಹೇಳಿದ್ದೀನಿ ನಿಮಗೆ. ಸೊ ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಕಷ್ಟ ಬರ್ಬೋದು, ಎಷ್ಟೇ 108 ಜನ ಮಾತಾಡ್ತಾರೆ, ಸೊ ನಮ್ಮ ಬಗ್ಗೆ ಆಡ್ಕೊಳ್ತಾರೆ, ಸೊ ತಲೆ ಕೆಡಿಸ್ಕೋಬೇಡಿ, ಸೊ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿದು ಮುಂದೆ ನಡೀರಿ. ಹಾಗಂತ ಈ ರಾಜ್ಯ ಕಳ್ಕೊಂಡಿರೋಂಥ ವ್ಯಕ್ತಿ, ಮಂತ್ರಿಗಳಂಥ ವ್ಯಕ್ತಿಗಳನ್ನ ಯಾವತ್ತೂ ಕೂಡ ಕಳ್ಕೋಬೇಡಿ ಅಂತ ಹೇಳ್ತಾ, ಸೊ I think ಕೆಲವರು ಹಿತೈಷಿಗಳಿರ್ತಾರೆ, ಸೊ ಹಿತಶತ್ರುಗಳು ಕೂಡ ಇರ್ತಾರೆ. ಸೊ ಯಾವತ್ತೂ ಕೂಡ ನಾವು ಎಲ್ಲವನ್ನೂ ಕೂಡ ಪರಿಗಣನೆಗೆ ತಗೊಂಡು, ಸೊ ಯಾವುದು ಒಳ್ಳೆಯದು ಯಾವುದು ಕೆಟ್ಟದಂತ ಆ ಮನುಷ್ಯನಿಗೆ ಆ ಬುದ್ಧಿ ಕೊಟ್ಟಿದ್ದಾನೆ, ಆ ಬುದ್ಧಿಯನ್ನು ನಾವು ಸರಳ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸೊ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಮತ್ತೊಮ್ಮೆ ಮುಂದಿನ ಒಂದು ಒಳ್ಳೆಯ ಕಥೆಯೊಂದಿಗೆ ಸಿಗೋಣ. ಸೊ ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರಗಳು, ಶುಭವಾಗಲಿ, ಶುಭ ದಿನ, ನಮಸ್ಕಾರಗಳು.